ಇಲ್ಲಿ ಕೂಡ ಹಾಕಾರ ನೋಡಿ, ಸಕ್ಕತ್ತಾಗಿದೆ. ಏನು ಏನು ರೇಟ್ ಹೇಳ್ತಾ ಇದೀಯ ಅಣ್ಣ ಜೊತೆ?
ಸರ್ ಇದು ಅರವತ್ತೈದು ಸಾವಿರ ಹೇಳಿದೆ.
ಅರವತ್ತೈದು ಜೊತೆ.
ಹಾಂ ಸರ್.
ಎಷ್ಟಲ್ಲ?
ಎರಡೆರಡಲ್ಲು.
ಯಾವೂರು?
ನಾವು ಮಂಡ್ಯ ಸರ್.
ಮಂಡ್ಯ. ಲಾಸ್ಟ್ ರೇಟ್ ಏನು ಬಿಡ್ತೀಯಾ?
ಸರ್ ನಾನು ಒಂದು ಐವತ್ತೈದು ಬಂದರೆ ಬಿಡ್ತೀನಿ.
ಐವತ್ತೈದು ಅಂದರೆ ನೋಡಿ ರೈತ ಹೇಳ್ತಾನೆ.
ನಲ್ವತ್ತು ಕೇಳ್ತಾವ್ರೆ, ಕೊಡ್ತಾ ಇಲ್ಲ.
ಅದು ನೀವು ತೊಗೊಳೋರು ಅವ್ರು ಕೊಡೋರು, ನಾವು ಮಧ್ಯೆ ಬರಲ್ಲ ಅದಕ್ಕೆ.
ಅಲ್ಲ ಸರ್, ನೀವು ಹೇಳಿದ್ದೆ.
ಅಷ್ಟೇ ಆ್ಯಡ್ ಮಾಡಿ ಅಡ್ವರ್ಟೈಸ್ ಮಾಡ್ತೀವಿ.
ಇಲ್ಲ ಸರ್.
ಯಾವುದು ಯಾವ ಊರಪ್ಪ ಇದು?
ಹಾಂ, ಇದು ಕನಕಪುರ ಅಣ್ಣ.
ಯಾವ ಊರು ಕುರಿ? ಕನಕಪುರ.
ಹ್ಞೂ,
ಏಯ್, ನಮ್ಮ ನೇಟಿವ್ ಬರಲ್ಲ ಇದು, ಬೇರೆ ಯಾವುದೋ ಇಲ್ಲಿ ತಂದು ನೀವು ಕನಕಪುರದಲ್ಲಿ ಸಾಕಿದ್ದೀರಾ.
ತಂದಿರೋದು.
ಎಷ್ಟು ತಂದಿದ್ದೀರಾ?
ಐದೈತಣ್ಣ.
ಏನು ರೇಟು? ಏನು ರೇಟು?
ಇದಕ್ಕೆ ಇದಕ್ಕೆ ಫಿಫ್ಟಿ ಏಯ್ಟ್ ಹೇಳ್ತಾ ಇದ್ದೀನಿ.
ಹಾಂ ನೋಡಿ ಹೆಂಗೆ ಹುಡುಗ ವ್ಯಾಪಾರ ಮಾಡ್ತಾನೆ, ಅದಕ್ಕೆ ಖುಷಿ ಪಡ್ಬೇಕು ನಾನು. ಹಾಂ, ಇದು ಫಿಫ್ಟಿ ಏಯ್ಟ್ ಹೇಳ್ತಾವ್ರೆ,
ಇದಕ್ಕೆ ಫಿಫ್ಟಿ ಏಯ್ಟ್ ಹೇಳ್ತಾ ಇದ್ದೀನಿ ಅಣ್ಣ. ಎರಡಕ್ಕೆ ಸೆವೆಂಟಿ ಏಯ್ಟ್.
ಎರಡು ಸೇರಿದ್ರೆ ಸೆವೆಂಟಿ ಏಯ್ಟು. ಹಾಂ, ಅದು ಎರಡು.
ಇದು ಎರಡು ಐತೆ. ಹ್ಞೂ, ಅದು ಫಿಫ್ಟಿ ಫೈವ್
ಅದೇನು ರೇಟು? ಫಿಫ್ಟಿ ಫೈವ್. ಏನು ರೇಟ್ ಆದರೆ ಬಿಡ್ತೀಯಾ?
ಲಾಸ್ಟ್ ಅಣ್ಣ.
ಹಾಂ, ನೀನು ಸಾಕಿರೋದಾ ತಂದು ಮಾರೋದಾ?
ರೀಸನೇಬಲ್ ರೇಟ್ ಹೇಳಿದ್ದು. ಫಾರ್ಮದಲ್ಲಿ ಇಕ್ಕಿ ಸಾಕಿ ಮಾಡ್ತಾರೆ.
ವಾವ್, ಎಲ್ಲಿದೆ ಫಾರ್ಮ?
ಕನಕಪುರ ಕೆಂಗೇರಿಯಲ್ಲಿ.
ಕೆಂಗೇರಿನಲ್ಲಿ.
ಹ್ಞೂ,
ನಿನ್ನ ನಂಬರ್ ಕೊಡು. ನಿನ್ನ ಹೆಸರೇನಾ?
ಮೊಹಮ್ಮದ್ ತಯ್ಯಬ್ ಅಂತ.
Mohammed Tayyab.
Tayyab eight one four seven four seven zero eight five double two five.
Eight one four seven zero eight five double two five.
ಹ್ಞೂ ಅಣ್ಣ.
ನೋಡಿ ಹುಡುಗ, ಇಂಥವ್ರಿಗೆ ಸಪೋರ್ಟ್ ಕೊಡ್ಬೇಕು ನಾವು, ಮಾಡಿ ಅಂತ. ಹಾಂ, ಅಚ್ಚಾ ಬಚ್ಚ, ಎಲ್ಲ ಮಗು ಥರ ತಿನ್ನಿಸ್ತಾರೆ ನೋಡಿ ಅದಕ್ಕೆ.
ಮಗು ಥರನೇ ಸರ್ ಸಾಕಿರೋದು ಅದನ್ನ.
ಹಾಂ, ಎಲ್ಲ ಎಲ್ಲ ಯಜಮಾನರನ್ನು ತಿನ್ನಿಸ್ತಾರೆ.
ಲೆವೆನ್ ಮಂತ್ಸಿಂದ ಮಗು ಥರನೇ ಸಾಕಿರೋದು ನಾವು.
ಹನ್ನೊಂದು ತಿಂಗಳಿಂದ ಸಾಕಿದ್ದೀರಾ?
ಹೌದು ಸರ್.
ಎಲ್ಲಿರೋದು ನಿಮ್ಮದು?
ನಮ್ಮ ಚನ್ನಪಟ್ಟಣ.
ಚನ್ನಪಟ್ಟಣ.
ಹೌದು,
ಇಲ್ಲಿ ಚನ್ನಪಟ್ಟಣದಲ್ಲಿ ಎಷ್ಟು ತಂದಿದ್ದೀರಾ?
ಚನ್ನಪಟ್ಟಣದಲ್ಲಿ ತೊರೆ ಹೊಸೂರು. ಒಂದು ಟ್ವೆಂಟಿ ಒನ್ ನಂಬರ್ಸ್ ಇದ್ದಾವೆ.
ಇಪ್ಪತ್ತೊಂದು ನಂಬರು. ಇದು ನಿಮ್ಮದು ಇದು ಫಾರ್ಮ್ ಇದೆಯಾ?
ಹೌದು, ಫಾರ್ಮ್ ಇದೆ.
ತಮ್ಮ ಹೆಸರು?
ಗಿರೀಶ್.
ಗಿರೀಶ್. ನಿನ್ನ ನಂಬರ್ ಕೊಡು.
Six three six three one five four nine five zero.
Six three six three one five four nine five zero. ಏನು ರೇಟಿಂದ ಏನು ರೇಟ್ವರೆಗೂ ಇದೆ?
ಆ್ಯಕ್ಚುಲಿ ಇವತ್ತಿನ ರೇಟ್ ಬಂದು ಇಪ್ಪತ್ತೈದರಿಂದ ಬಂದು ಮೂವತ್ತು ತನಕ.
ಇಪ್ಪ
ಆ್ಯಕ್ಚುಲಿ ಅದು ಪರ್ಸ್ನಾಲಿಟಿ ತಕ್ಕನೆ
ಗೊತ್ತಾಯಿತು, ರೇಂಜ್ ಹೇಳು. ಈ ರೇಂಜಿಂದ ಈ ರೇಂಜ್.
ಟ್ವೆಂಟಿ ಟೂ ಇಂದ ತರ್ಟಿ ಫೈವ್
ಟ್ವೆಂಟಿ ಟೂ ಇಂದ ತರ್ಟಿ ಫೈವ್
ಹೇಳ್ತಾ ಇರೋದು ಸರ್.
ಅಲ್ಲಪ್ಪ, ಟ್ವೆಂಟಿ ಟೂಗೆ ಅಲ್ಲ ಇದು, ಇದು ತರ್ಟಿ ಫೈವ್ ಮೇಲಿದೆ ರೇಂಜ್ ಹೇಳಿದ್ದು.
ರೇಂಜ್ ಹೇಳಿದೆ ಸರ್.
ಮರಿಗಳು ಇರುತ್ತೆ.
ಹ್ಞೂ
ಸಣ್ಣ ರೈತ ಅಲ್ಗೂರವರು, ನಮ್ಮ ಮಂಡ್ಯ ಕಡೆ ಚನ್ನಪಟ್ಟಣದ ಹತ್ರ. ಏನು ಹೆಸರು?
ಕಾಳೇಗೌಡ ಅಂತ.
ಕಾಳೇಗೌಡರು. ಹೋದ್ಸಲಿ ಮಾಡಿದ್ದೆ, ಅವ್ರು ಜಾಸ್ತಿ ತಂದಿದ್ರು, ಈ ಸಲ ತಂದಿಲ್ಲ. ಚಿಕ್ಕ ರೈತ. ತೊಗೊಂಡ್ರೇನಪ್ಪ ಇದು
ಇಲ್ಲ, ಸೇಲ್ಗೆ ಇರೋದು ಅಂಕಲ್.
ಸೇಲ್ಗೆ? ಎಲ್ಲಿಂದ ತಂದಿದ್ದೀರಾ? ಯಾವೂರು?
ಇದೇ ಬೆಂಗಳೂರು.
ಬೆಂಗಳೂರು. ನೋಡ್ರಿ ವಯಸ್ಸು ಹುಡುಗರು. ಏನು ಮಾಡ್ತಿದ್ಯಪ್ಪ ಪ್ರೊಫೆಷನು?
ಏನು ಸರ್?
ಕೆಲಸ ಏನು ಮಾಡ್ತಿದ್ಯಾ?
ನಾನು ಓದ್ತಾ ಇದ್ದೀನಿ.
ಓದ್ತಾ ಇದ್ದಾರೆ ಹುಡುಗರು. ಏನು ರೇಟ್ ಹೇಳ್ತಾ ಇದ್ದೀರಾ?
ಸರ್, ಬೇರೆ ಏಯ್ಟಿ ಹೇಳ್ತಾ ಇದ್ದೀನಿ. ಏಯ್ಟಿ ಜೋಡು.
ಎಂಬತ್ತು ಸಾವಿರ ರೂಪಾಯಿ ಜೊತೆ.
Negotiable.
Negotiable. Last rate
ಮಾಡೋಣ ಸರ್, ನಿಮ್ಮಿಂದ ಬಂದೆ ನೀವು seventy five thousand
seventy five ಕೊಡ್ತಾರಂತೆ ನೋಡಿ ಹುಡುಗರು. ಅವರೇ ಸಾಕವ್ರೆ ಖುಷಿಯಿಂದ. ಏನಮ್ಮ ಎಲ್ಲಿದೆ ನಿಂದ? ಇವೆಲ್ಲ ನಿನ್ನವಾ? ಬಾಯ್ತ್ ಕಡೆ ಯಾವೂರು? ಹಾಂ, ನಮ್ಮ ಚನ್ನಪಟ್ಟಣದ ಹತ್ರ ಅಂತೆ ಇವರು. ಇದೆಲ್ಲ ಇವ್ರದೇ ಅಂತೆ. ಏನು ರೇಟ್ ಇದು? ಏನು ರೇಟಿಂದ ಏನು ರೇಟು? ಹೋಗ್ತೀನಿ ಬಿಡಿ ಮಗನ ಹತ್ರನೇ. ಏನು ರೇಟಿಂದ ಏನು ರೇಟ್ ಇದೆಯಪ್ಪ? ಹಾಂ, ಏನು ರೇಟಿಂದ ಏನು ರೇಟ್ ಇದೆಯಾ?
ಎಪ್ಪತ್ತೈದು ಹೇಳ್ತಾನೆ.
ಹಾಂ,
ಹೇಳ್ತಾರೆ ಕೇಳಿ.
ಇಲ್ಲ ಇವನ ಹೇಳೋದಾ? ಏನು ರೇಟಿಂದ ಏನು ರೇಟ್ ಇದೆಯಾ?
ಸರ್, ನನ್ನ ಜೊತೆ ಎಪ್ಪತ್ತೈದು ಸಾವಿರ ಹೇಳ್ತಾ ಇದ್ದೀನಿ.
ಜೊತೆ ಎಪ್ಪತ್ತೈದು.
ಹೌದು ಸರ್.
ಏನು ಜೊತೆ ಫಾರ್ಟಿ ಫೈವಾ?
ಹೇಳಿ ಸರ್, ಯಾಕಂಗೆ ಕೇಳಿರಿ ಕೇಳಿ ಸರ್.
ಯಜಮಾನ್ರು ನೋಡಿ ಕನ್ನಡಕ ಹಾಕೊಂಡು ಎಮ್ ಜಿ ಆರ್ ಕನ್ನಡಕ ಟೀ ಕೊಡ್ತಾವ್ರೆ ಯಜಮಾನ್ರು ಇವರು. ಯಜಮಾನ್ರು ಟೀ ಕುಡಿತಾವ್ರೆ ರೈತರು. ಎಷ್ಟು ತಂದಿದ್ದೀರಾ?
ಹಾಂ, ಟಗರು ಇವ ನೋಡಪ್ಪ ನಾಲ್ಕು.
ಯಾವೂರು?
ರಾಮನಗರ.
ರಾಮನಗರ. ಹಾಂ, ರಾಮನಗರದವ್ರು ಬಂದವ್ರು. ಏನು ಹೆಸರು?
ಈರಣ್ಣ ಈರಣ್ಣ ಅಂತ.
ಈರಣ್ಣ ಟೀ ಕುಡಿತಾವ್ರೆ. ಎಷ್ಟು ತಂದಿದ್ಯಪ್ಪು? ಎಲ್ಲ ಮರಿಗಳೇ ತಂದಿದ್ಯಾ?
ನೀನೇನು ಮಾಡ್ತೀವಿ?
ಅಲ್ಲಾಗವ ಅಲ್ಲಾಗವ ಏನಪ್ಪ ಅಲ್ಲಾಗವ?
ಹಾಂ, ಅಲ್ಲ ನೋಡಿ,
ಏನು ರೇಟು?
ನಾವು ತಲೆ ಮೂವತ್ತರಿಂದ ಹೇಳ್ತಾ ಇದ್ದೀವಿ.
ತಲೆಗೆ ಮೂವತ್ತು ಹೇಳ್ತಾವ್ರೆ.
ಏನೋ ಬ್ಯಾಟ್ ತಂದ್ಬಿಟ್ಟವ್ರು ಹುಡುಗರು.
ಮ್ಯಾಚಿಂದ ಆಡೋದು ಬಂದಿರೋ ಆಡ್ಬಿಟ್ಟು ಬಂದಿರೋ.
ಯಜಮಾನ ಏನು ರೇಟ್ ಹೇಳ್ತಿದ್ಯಾ ಇದು?
ಸರ್, ಅದು ಫಿಫ್ಟಿ ಫೈವ್ ಹೇಳ್ತಾ ಇದ್ದೀವಿ ಸರ್. ಅದು
ಐವತ್ತೈದು ಸಾವಿರ ಹೇಳ್ತಾವ್ರೆ ನೋಡಿ. ಏನು ರೇಟ್ ಬಿಡ್ತೀಯ ಇವರು?
ಫಾರ್ಟಿ ಫೈವ್ ಬಂದರೆ ಬಿಟ್ಬಿಡ್ತೀವಿ.
ಫಾರ್ಟಿ ಫೈವ್ ಏನೋ ಬಿಡ್ತಾರೆ. ಇದು ಇವು ಜೊತೆ
ಜೊತೆ ನೈಂಟಿ ತೌಸಂಡ್ ಹೇಳ್ತಾ ಇದ್ದೀವಿ ಸರ್.
ನೈಂಟಿ ತೌಸಂಡ್ ಹೇಳ್ತಾರೆ ಯಜಮಾನ್ರು.
ಒಂದು ಏಯ್ಟಿ ತೌಸಂಡ್ ಬಂದರೆ ಬಿಡ್ತೀವಿ. ಯಾವ ಚಾನಲ್ ಸರ್ ನಿಮ್ಮದು?
ಆಹಾ, ಇದು ನೋಡಿ ನೆಮ್ಮದಿಯಾಗಿರೋದು ನಿದ್ದೆ ಹೆಂಗಿದ್ದಾನೆ ಹೇಳಿ. ಒಳ್ಳೆ ನಿದ್ದೆ ಮಾಡವನೆ, ಮೇಯವನೆ ಚೆನ್ನಾಗಿ. ವ್ಯಾಪಾರ ಜನಗಳು ಬರ್ತಾವ್ರೆ. ಇನ್ನೊಂದು ಹತ್ತು ದಿವಸ.
ಬರೀ ನೋಡ್ ಕೇಳೋಣ ಎಷ್ಟು ಬೇಕು ನಡೀದಿಲ್ಲಿ.
ಹಾಂ, ಇಲ್ಲಿ ನಮ್ಮ ಹುಡುಗ ತಂದವನೆ.
ತುಮ್ಮೆ ನೈಲಿಯ ಕಭಿ ಪರ್ವಾನಿಯ ದಳ್ಳಾಳಿ ಬೇಪಾರ ಕೊರೋನಾ ಫೋನ್ ಅಣ್ಣ ಬನ್ನೂರು.
ಏ ಯಾವ ಹುಡುಗ? ಯಪ್ಪ ಯಾವೂರ ನಿಂದು?
ಹಾಂ ಹಾಂ, ನಮ್ಮ ಅಜ್ಜಿ ಮನೆ ಇಲ್ಲಿ, ನಾವು ಇಲ್ಲೇ ಬೆಂಗಳೂರಲ್ಲಿ ಇರೋದು.
ಬನ್ನೂರ? ನಿನ್ನ ಹೆಸರೇನಾ? ನೀ ಮನೋಜು ತಂದವ್ ನೋಡ್ರಿ ಬನ್ನೂರಿನ ಕುರಿಗಳು.
ಮನೋಜ್ ಅಂತ. ಹಾಂ,
ಎಷ್ಟು ತಂದಿದ್ಯಪ್ಪ?
ಒಂಬತ್ತವೆ ಅಣ್ಣ.
ಒಂಬತ್ತು ತಂದವ್ರೆ.
ಹಾಂ
ಏನು ರೇಟ್ ಹೇಳ್ತದೆ? ಏನು ರೇಟಿಂದ ಏನು ರೇಟ್ ಅವ್ರಿಗಿದೆ ರೇಂಜು?
ಅಣ್ಣ, ನನ್ನ ಹತ್ರ ಜೊತೆ ಮೂವತ್ತೈದು ಸಾವಿರದಿಂದ ಹಿಡಿದು ಎಂಬತ್ತೈದು ಸಾವಿರ ಗಂಟ ಐತೆ ಅಣ್ಣ.
ಮೂವತ್ತೈದು ಸಾವಿರದಿಂದ ಎಂಬತ್ತೈದು ಸಾವಿರ ರೀ. ಕಚ್ಕೊಂಡ್ಬಿಡ್ತದೆ ನೋಡು ದರ. ಏನು ರೇಟ್ ಅಣ್ಣ ಇವ ತಲೆಗೆ?
ಅವೆಲ್ಲ ಹೇಳ್ತಾ ಇದೀವಪ್ಪ ಮೂವತ್ತೈದು ನಲ್ವತ್ತು ಸಾವಿರ.
ಮೂವತ್ತೈದು ನಲ್ವತ್ತೈದು. ವಾಯ್ಸೇ ಕಮ್ಮಿ ಮಾಡ್ಕೊಂಬಿಟ್ಟವ್ರೆ.
ಇನ್ನೇನು ಮಾಡ್ತಾರೆ, ಅಲ್ಲಿಂದ ಬಂದು ಏನು ವ್ಯಾಪಾರ ಇಲ್ಲ.
ಹಿಂಗೇನು ಮಾಡ್ತೀಯ, ಒಣಗ್ತಾ ಇದೀಯಾ? ಏನು ಹೆಸರು?
ಮನು ಅಂತ.
ಮನೋಜ್. ಯಾವೂರು?
ಹಾಸನ್.
ಹಾಸನ. ಸಾಕಿರುವ ಫಾರ್ಮ್ ಇದೆಯಾ? ಫ್ರೀ ಎಷ್ಟವೆ?
ಆದರೂ ಒಂದು ನಲ್ವತ್ತವೆ.
ಹಾಂ, ನಿನ್ನ ನಂಬರ್ ಕೊಡು. ಹಾಸನದವರು ಕಾಂಟ್ಯಾಕ್ಟ್ ಮಾಡಿ, ನಂಬರ್ ಕೊಡ್ತಾರೆ. ಹಾಂ, ಏನಪ್ಪ ನಿನ್ನ ಹೆಸರು?
ಮನು ಅಂತ.
ಮನು ಅಂತ. ಹೆಸರು, number?
Number seven four eight three eight one five three zero six zero six.
Seven four eight three eight one five three zero six contact ಮಾಡಿ. ಹಾಸನದಲ್ಲಿ. ಹಾಸನದಲ್ಲಿ ಅಲ್ಲೇನಾ ಇಲ್ಲ ಒಳಗಡೆ ಹೋಗ್ಬೇಕಾ?
Hirisave Hirisave.
ಹಿರಿ ಸೇವೆ.